ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 6 ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ 6.3ರ ಪ್ರಶ್ನೆ 2, 3 ಮತ್ತು 4ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಎರಡನೇ ಲೆಕ್ಕ, ಚಿತ್ರ 6.35ರಲ್ಲಿ ತ್ರಿಭುಜ OBA ಸಮರೂಪಿ ತ್ರಿಭುಜ ODC ಮತ್ತು ಇಲ್ಲಿ BOC is equal to 125 degree ಮತ್ತು CDO is equal to 70 degree. ಆದರೆ ಕೋನ DOC ಮತ್ತು ಕೋನ DCO ಮತ್ತು ಕೋನ OABಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ. ಸೊ ಇಲ್ಲಿ ಡಿ ಕೋನ 70 ಡಿಗ್ರಿ ಕೊಟ್ಟಿದ್ದಾರೆ. ಇಲ್ಲಿ ಅದೇ ರೀತಿ ಇಲ್ಲಿ O ಕೋನ ಹೊರಗಿಂದು ಏನು 125 ಡಿಗ್ರಿ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟು ನಾವೇನು ಮಾಡೋಣ ಅಂತಂದರೆ DOCಯನ್ನು ಕಂಡುಹಿಡಿಯೋಣ. ಸೊ DOCಯನ್ನು ಕಂಡುಹಿಡಿಯಲಿಕ್ಕೆ ನೋಡಿರಿ, ನಾನು ಹೇಗೆ ಬರಿತೀನಿ ನೋಡಿ. ಈಗ ಈ DOC ಕೋನ ಏನಿದೆ ಅದು ಮತ್ತು BOC ಕೋನ ನೋಡಿ, ಯಾವುದು ಇದು BOC ಈ ಕೋನ, BOC ಕೋನ, ಇವೆರಡೂ ಕೂಡಿದ್ರೆ ಎಷ್ಟು ಬರುತ್ತಪ್ಪ ಅಂತಂದರೆ 180 ಡಿಗ್ರಿ ಬರುತ್ತೆ. ಕಾರಣ ಏನು ಅಂದರೆ ಇವು ಸರಳ ಯುಗ್ಮ ಅಂತ, ಅಂದರೆ ಸರಳ ಕೋನ ಅಂತಲೂ ಕರಿಬೋದು. ಒಂದು ಸರಳ ರೇಖೆ ಮೇಲೆ ಕಿರಣವು ನಿಂತಾಗ ಉಂಟಾಗ್ತಕ್ಕಂಥ ಎರಡು ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಇರುತ್ತೆ. ಇದನ್ನು ನೀವು 8ನೇ ಕ್ಲಾಸಲ್ಲಿ ಕಲ್ತಿದ್ದೀರಿ. ಸೊ ಹಾಗಾಗಿ ನೋಡಿ, ಇದೊಂದು ಸರಳ ರೇಖೆ, ಅದರ ಮೇಲೆ ಒಂದು ಕಿರಣ ನಿಂತಿದೆ. ಇಲ್ಲಿ ಈ ಭಾಗ ಮತ್ತು ಈ ಭಾಗದಲ್ಲಿ ಉಂಟಾಗ್ತಕ್ಕಂಥ ಕೋನ ಎರಡು 180 ಡಿಗ್ರಿ ಇರ್ತವೆ. ಹಾಗಾಗಿ DOC ಕೊಟ್ಟಿಲ್ಲ ಅವರು, ನಮಗೆ ಗೊತ್ತಿಲ್ಲ, ಅದನ್ನು ಹಾಗೆ ಇಟ್ಕೊಳ್ಳೋಣ. DOCನ ಪ್ಲಸ್ BOC ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು 125. ಸೊ ಹಂಗಾಗಿ 125 is equal to 180. ಈಗ 125ನ್ನು ಆ ಕಡೆ ಕಳಿಸೋಣ. ಆಗ DOC is equal to 180 minus 125. ಈಗ 0ಯಲ್ಲಿ 5 ಹೋದರೆ, ಅಂದರೆ 10ರಲ್ಲಿ 5 ಹೋದರೆ 5, ಆಗ ಇಲ್ಲಿ 7 ಆಯಿತು, 7ರಲ್ಲಿ 2 ಹೋದರೆ 5. ಸೊ 1ರಲ್ಲಿ 1 ಹೋದರೆ 0 ಆಗುತ್ತೆ. ಸೊ ಹಾಗಾಗಿ ಇಲ್ಲಿ 55 ಡಿಗ್ರಿ ಬಂತು. ಯಾವುದಿದು? DOC ಕೋನ. DOC ಎಷ್ಟು ಬಂತು? 55 ಡಿಗ್ರಿ ಬಂತು. ಈಗ ನಾವೇನು ಮಾಡೋಣ ಅಂದರೆ ಈ DCO ಇದನ್ನು ಕಂಡುಹಿಡಿಯೋಣ. DCO ಇದನ್ನು ಕಂಡುಹಿಡಿಯೋಣ. ಇದನ್ನು ಕಂಡುಹಿಡಿಯೋದಕ್ಕೆ ನಾವೇನು ಮಾಡೋಣ ಅಂತಂದರೆ ನೋಡಿ, ಈ ತ್ರಿಭುಜ ಯಾವುದು, ಇದು ನೋಡಿ, ಇದು ತ್ರಿಭುಜ ಆಗತ್ತೆ, ಹೌದಾ? ಇದು ತ್ರಿಭುಜ ಆಗುತ್ತೆ. ಈಗ ಇದನ್ನು ಕಂಡುಹಿಡಿದ್ವಿ, ಇದು 70 ಡಿಗ್ರಿ, ಇದು ಏನಿದು 55 ಡಿಗ್ರಿ ಅಂತಿದು, ಹೌದಾ? ಸೊ ಈಗ ಈ ಕಂಡುಹಿಡಿಬೇಕು ಯಾವುದು ನೋಡಿ, ತ್ರಿಭುಜ ODCಯಲ್ಲಿ ನಾನು ಬರೆಯೋದು ನೋಡಿ. ಫಸ್ಟು ಇದ್ಯಾವುದು? ಇದು 70 ಡಿಗ್ರಿ, ಹೌದಾ? ಸೊ ಹಂಗಾಗಿ 70 ಡಿಗ್ರಿ ಪ್ಲಸ್ ಈಗ ತಾನೇ ಕಂಡುಹಿಡಿದ್ವಿ ನಾವು, ಇದೆಷ್ಟಿದು 55 ಡಿಗ್ರಿ ಪ್ಲಸ್ ಇನ್ನೂ ಒಂದು ಉಳ್ಕೊಳ್ತು, ಯಾವುದದು? ಅದೇ DCO ಕೋನ. ಇವು ಮೂರು ಕೂಡಿದ್ರೆ 180 ಡಿಗ್ರಿ ಬರುತ್ತೆ. ಯಾಕೆ ಅಂತಂದರೆ ನಾವು 8ನೇ ಕ್ಲಾಸಲ್ಲಿ ಕಲ್ತಿದ್ದೀವಿ, ತ್ರಿಭುಜದ ಮೂರು ಒಳಕೋನಗಳ ಮೊತ್ತ. ಒಳಕೋನಗಳ ಮೊತ್ತ ಎಷ್ಟಿರುತ್ತೆ? 180 ಡಿಗ್ರಿ ಇರುತ್ತೆ. ಸೊ ಹಾಗಾಗಿ ಇದು 70 55 ಕೂಡಿದ್ರೆ ಎಷ್ಟಾಯಿತು? 125 ಡಿಗ್ರಿ ಆಯಿತು. Plus DCO is equal to 180. ಈಗ 125ನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ DCO is equal to 180 minus 125. ಈಗ 180ರಲ್ಲಿ 125 ಹೋದರೆ ಅಂದರೆ ಸೇಮ್ ಇಲ್ಲೇ ನೋಡಿ, ಹಿಂದಿನ ಲೆಕ್ಕ ಏನು ಮಾಡಿದ್ವಿ ನೋಡಿ, ಅದೇ ರೀತಿ ಬಂತು. ಅಲ್ಲಿಗೆ DCO is equal to 185ರಲ್ಲಿ 25 ಹೋದರೆ 5 ಹೋದರೆ 125 ಹೋದರೆ 55 ಡಿಗ್ರಿ. ಸೊ ಈಗ ಕೊನೆಯದು ಯಾವುದಪ್ಪ ಅಂತಂದರೆ OABಯನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಈಗ ಚಿತ್ರ ನೋಡಿ, DCO ಈ ಕೋನ ಏನಿದೆ ಇದು OAB ಕೋನಕ್ಕೆ ಸಮನಾಗಿರುತ್ತೆ. ಕಾರಣ ಏನಪ್ಪ ಅಂತಂದರೆ, ಕಾರಣ ಏನು ಅಂತಂದರೆ ತ್ರಿಭುಜ ಇಲ್ಲೇ ಅವರೇ ಕೊಟ್ಬಿಟ್ಟಿದ್ದಾರೆ ನೋಡಿ, ಇದು ತ್ರಿಭುಜ OBA ಸಮರೂಪಿ, ಅಂದರೆ ಇಲ್ಲೇ ಬರಿತೀನಿ, ಸಮರೂಪಿ ತ್ರಿಭುಜ ODC. So ಸಮರೂಪಿ ಆಗಿರೋದ್ರಿಂದ ಇಲ್ಲಿ ಏನು ಅನುರೂಪ ಕೋನಗಳು ಪರಸ್ಪರ ಸಮನಾಗಿರ್ತವೆ. ಸೊ ಹಾಗಾಗಿ ಯಾವುದು OAB, ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, OAB ಕೋನ, ಹೌದಾ? ಯಾಕೆ ಇದು 55 ಡಿಗ್ರಿ ಇದ್ದರೆ ಇದೂ ಸಹ ಸಮರೂಪಿಯಾಗಿದೆ, ಅದು ಸಹ 55 ಡಿಗ್ರಿ ಇರುತ್ತೆ. ಹಾಗಾಗಿ OAB is equal to 55 degree. ಅಲ್ಲಿಗೆ ನೋಡಿ, ಯಾವುದು DOC ಏನೋ ಅದು 55, DCO ಅದು 55 ಮತ್ತು OAB ಅದು ಸಹ 55 ಡಿಗ್ರಿ ಆಯಿತು. ಮೂರನೇ ಲೆಕ್ಕ, ABCD ತ್ರಾಪಿಜ್ಯದಲ್ಲಿ AB ಸಮಾಂತರ DC ಕರ್ಣಗಳಾದಂಥ AC ಮತ್ತು BDಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸ್ತವೆ. ಎರಡು ತ್ರಿಭುಜಗಳ ಸಮರೂಪತೆ ನಿರ್ಧಾರಕ ಗುಣವನ್ನು ಉಪಯೋಗಿಸ್ಬಿಟ್ಟು OA by OC is equal to OB by OD ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ಥೇಲ್ಸ್ನ ಪ್ರಮೇಯ ಅಂದರೆ ಪ್ರಮೇಯವನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಇದನ್ನು ಸಾಧನೆ ಮಾಡಿದ್ದೀವಿ. ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಈ ನಿಯಮವನ್ನು ಅಂದರೆ ಇದನ್ನು ಸಾಧನೆ ಮಾಡಿದ್ದೀವಿ. ಆದರೆ ಅವ್ರು ಏನು ಕೇಳಿದ್ದಾರೆ ಇಲ್ಲಿ, ಎರಡು ತ್ರಿಭುಜಗಳ ಸಮರೂಪತೆ ನಿರ್ಧಾರಕ ಗುಣವನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಫಸ್ಟು ಈ ತ್ರಾಪಿಜ್ಯವನ್ನು ಕೊಟ್ಟಿಲ್ಲ, ನಾವೇ ಈ ತ್ರಾಪಿಜ್ಯವನ್ನು ಈ ಕೊಟ್ಟಿರ್ತಕ್ಕಂಥ ಈ ಒಂದು ಚಿತ್ರಗಳ ಆಧಾರದ ಮೇಲೆ ರಚನೆ ಮಾಡ್ಕೊಳ್ಳೋಣ. ಕೊಟ್ಟಿರುವ ಮಾಹಿತಿಯ ಆಧಾರದ ಮೇಲೆ ನಾವು ಚಿತ್ರವನ್ನು ರಚನೆ ಮಾಡ್ಕೊಂಡಿವಿ ತ್ರಾಪಿಜ್ಯ. ಈಗ ನಾವೇನು ಮಾಡೋಣ ಅಂತಂದರೆ ನೋಡಿ, ಇಲ್ಲಿ ಈ ಎರಡು ತ್ರಿಭುಜ ಬರ್ತವೆ. ಫಸ್ಟು ನೋಡಿ, ಇದು ಮೇಲ್ಗಡೆ ಒಂದು ತ್ರಿಭುಜ, ಅದು AOB ತ್ರಿಭುಜ. ನಂತರ ಈ COD ತ್ರಿಭುಜ ಅಥವಾ ODC ತ್ರಿಭುಜ ಕೆಳಗೆ. ಸೊ ಎರಡು ತ್ರಿಭುಜವನ್ನು ತೆಗೆದುಕೊಳ್ಳೋಣ. ಯಾಕೆ ಅಂತಂದರೆ ಎರಡು ತ್ರಿಭುಜಗಳ ಸಮರೂಪ ನಿರ್ಧಾರಕ ಗುಣವನ್ನು ನಿರ್ಧರಿಸುವ ಕಾರಣದಿಂದ. ಹಾಗಾಗಿ ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ ಮೊದಲನೇದು ನೋಡಿ, ನಾನು ಬರೆಯೋದು OAB ಕೋನ. ಯಾವುದು? OAB ಅಂದರೆ ಈ ಕೋನ, ಇದು ಸಮ ಯಾವುದಕ್ಕೆ? OCDಗೆ. OCD ಎಲ್ಲಿದೆ ನೋಡಿ, ಇಲ್ಲಿ OCD ಇಲ್ಲಿದೆ ನೋಡಿ. ಸೊ ಈ ಕೋನ ಈ ಕೋನ ಇದು ಹೆಂಗೆ ಕಾಣುತ್ತೆ ಹೇಳ್ರಿ ನಿಮಗೆ? ಸೊ ನೋಡಿ, ಝೆಡ್ ಶೇಪಲ್ಲಿ ಕಾಣ್ತಾ ಇದೆ, ಹೌದಾ? ಝೆಡ್ ಶೇಪಲ್ಲಿ ಕಾಣ್ತಾ ಇದೆ ಅಂದರೆ ಇದು ಪರ್ಯಾಯ ಕೋನ. ಎಂಥ ಕೋನ ಇದು? ಪರ್ಯಾಯ ಕೋನ. ಸೊ ಅದನ್ನು ಬರೆಯೋಣ, ಪರ್ಯಾಯ ಕೋನ. ಇದು ಪರ್ಯಾಯ ಕೋನಗಳು. ಕಾರಣ ಏನಪ್ಪ ಅಂತಂದರೆ ಇಲ್ಲಿ AB ರೇಖೆ ಸಮಾನಾಂತರವಾಗಿದೆ ಅದಕ್ಕೆ CD ಗೆ, ಹಂಗಾಗಿ ಪರ್ಯಾಯ ಕೋನ ಬರುತ್ತೆ. ಇದನ್ನು ಛೇದಕ ರೇಖೆ ಅಂತ ಕರೀತಾರೆ, ಹೌದಾ? ಇದನ್ನು ಛೇದಕ ರೇಖೆ ಆಗಿರೋದ್ರಿಂದ ಅಂದರೆ ಕರ್ಣ ಏನಿದೆ ಅದೇ ಇಲ್ಲಿ ಛೇದಕ ರೇಖೆ ಆಗಿದೆ, ಹಂಗಾಗಿ ಪರ್ಯಾಯ ಕೋನಗಳು ಬರ್ತವೆ. ನೆಕ್ಸ್ಟ್ ನೋಡಿ, ಇನ್ನೊಂದು AOB ಕೋನ is equal to COD ಕೋನ. ಅಂದರೆ ಇದು ನೋಡಿ, ಇದು ಈ ಕೋನ, ಈ ಕೋನ ಮತ್ತು ಈ ಕೋನ, ಇವೆರಡು ಏನಾಗಿದೆ? ಶೃಂಗಾಭಿಮುಖ ಕೋನ ಆಗಿದೆ, ಹೌದಾ? ಶೃಂಗಕ್ಕೆ ಅಭಿಮುಖವಾದಂಥ ಕೋನಗಳು. ಸೊ ಹಂಗಾಗಿ ಇದನ್ನು ಬರೆಯೋಣ, ಏನು? ಶೃಂಗಾಭಿಮುಖ ಕೋನ, ಶೃಂಗಾಭಿಮುಖ ಕೋನಗಳು. ನೆಕ್ಸ್ಟ್ ಇನ್ನೊಂದು ಕೊನೆಯದು ಸಾಧನೆ ಮಾಡಬೇಕು. ನೋಡಿ, ನಾನು ಬರೆಯೋದೀಗ OBA ಕೋನ, ಇದು OBA ಈ ಕೋನ, ಹೌದಾ? ನಂತರ ಇದು ಯಾವುದಕ್ಕೆ ಸಮ? ODCಗೆ. ಯಾವುದು ನೋಡಿ, ODC ಇದಕ್ಕೆ. ಅಂದರೆ ಆಗ ಏನು ಮಾಡಿದ್ವಲ್ಲ ಅದರ ರಿವರ್ಸು. ಸೊ ಈ ರೀತಿ ನೋಡಿ, ಇಲ್ಲಿ ಅದು ಇಲ್ಲಿ ಬಿ ಕೋನ ಬರುತ್ತೆ, ಇಲ್ಲಿ ಡಿ ಕೋನ ಬರುತ್ತೆ. ಇದು ಸಹ ಝೆಡ್ ಶೇಪಲ್ಲೇ ಇದೆ, ಹೌದಾ? ಸೊ ಕಾರಣ ಇದು ಪರ್ಯಾಯ ಕೋನ, ಪರ್ಯಾಯ ಕೋನಗಳು. ಸೊ ಕಾರಣ ಏನು? ಇಲ್ಲೂ ಅಷ್ಟೇ AB ರೇಖೆ ಸಮಾನಾಂತರವಾಗಿದೆ CD ಗೆ. ಸೊ ಹಾಗಾಗಿ ನೋಡಿ, ಮೂರು ಏನು ನಾವು ಮೂರು ಕೋನಗಳು ಸಮ ಅಂತ ತೋರಿಸಿದ್ವಿ. ಹಾಗಾಗಿ ತ್ರಿಭುಜ ಯಾವ್ದಿದು? AOB ಸಮರೂಪಿ ತ್ರಿಭುಜ COD. ಕಾರಣ ಏನು? ಯಾವ ನಿರ್ಧಾರಕ ಗುಣ? ಕಾರಣ ಯಾವ ನಿರ್ಧಾರಕ ಗುಣ ಅಂದರೆ ಕೋನ ಕೋನ ಕೋನ, ಕೋ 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 ಅಥವಾ AAA ಸಮರೂಪಿ ನಿರ್ಧಾರಕ ಗುಣದ ಪ್ರಕಾರ. ಸೊ ಹಾಗಾಗಿ ಈ ಗುಣದ ಪ್ರಕಾರ ಆಗಿರೋದ್ರಿಂದ ನಾವೇನು ಮಾಡ್ಬೋದು, OA divided by OC. ನೋಡಿ ಯಾವುದು OA ಕರೆಕ್ಟಾ? OA divided by OC is equal to OB, ಇಲ್ಲಿದೆ ನೋಡಿ, OB divided by OD ಅಂತ ಬರೆಯೋದು. ಕಾರಣ ಏನಪ್ಪ ಅಂತಂದರೆ ಇಲ್ಲಿ ಬರಿತೀನಿ ನೋಡಿ, ಎರಡು ತ್ರಿಭುಜಗಳು ಸಮರೂಪಿಗಳಾದರೆ, ಎರಡು ತ್ರಿಭುಜಗಳು ಸಮರೂಪಿಗಳಾದರೆ, ಯಾಕೆ ಅಂದರೆ ಸಮರೂಪಿ ಅಂತ ಇಲ್ಲಿ ಸಾಧನೆ ಮಾಡಿಬಿಟ್ಟಿದ್ದೀವಿ ನೋಡಿ, ಹೌದಾ? ಸಮರೂಪಿಗಳಾದರೆ ಅವುಗಳ ಅನುರೂಪ ಬಾಹುಗಳು, ಅವುಗಳ ಅನುರೂಪ ಬಾಹುಗಳು ಏನಾಗಿರ್ತವೆ ಹೇಳಿ? ಸಮಾನುಪಾತದಲ್ಲಿರ್ತವೆ, ಅಥವಾ ಅವುಗಳ ಅನುಪಾತ ಸಮಾನುಪಾತ ಆಗಿರ್ತವೆ, ಸಮಾನುಪಾತದಲ್ಲಿ ಇರ್ತವೆ. ಸೊ ಇಲ್ಲಿಗೆ ಈ ಲೆಕ್ಕವನ್ನು ನಾವು ಸಾಧನೆ ಮಾಡ್ದಂಗೆ ಆಯಿತು. ನಾಲ್ಕನೇ ಲೆಕ್ಕ, ಚಿತ್ರ 6.36ರಲ್ಲಿ QR divided by QS is equal to QT by PR ಮತ್ತು ಒಂದನೇ ಕೋನ is equal to ಎರಡನೇ ಕೋನ ಆದರೆ ತ್ರಿಭುಜ PQS ಸಮರೂಪಿ ತ್ರಿಭುಜ TQR ಅಂತ ಸಾಧನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟು ನೋಡಿ, ಇಲ್ಲಿ ನಾನು ಒಂದು ತ್ರಿಭುಜವನ್ನು ತೆಗೆದುಕೊಳ್ತೀನಿ. ಯಾವುದು ಅಂತಂದರೆ PQR ಅನ್ನೋ ತ್ರಿಭುಜ. ನೋಡಿ, ಈ ತ್ರಿಭುಜ PQR ಅನ್ನೋ ತ್ರಿಭುಜವನ್ನು ತೆಗೆದುಕೊಳ್ತೀನಿ. ಇದರಲ್ಲಿ ತ್ರಿಭುಜ PQRನಲ್ಲಿ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮನಾಗಿದೆ ಅಂತ ಕೊಟ್ಟಿದ್ದಾರೆ. ಕಾರಣ ಏನು? ದತ್ತ. ಕಾರಣ ಅವರೇ ಕೊಟ್ಟಿದ್ದಾರೆ, ದತ್ತ. ಹೌದಾ? ಈಗ ನೋಡಿ, ಕೋನ ಸಮನಾಗಿರೋದ್ರಿಂದ ಈ ಸಮನಾದಂಥ ಕೋನದ ಅಭಿಮುಖವಾದಂಥ ಬಾಹುಗಳು ಪರಸ್ಪರ ಸಮನಾಗಿರ್ತವೆ. ಎರಡನೇ ಕೋನಕ್ಕೆ ಏನು ಆಪೋಸಿಟ್ ಇದೆ ಹೇಳಿ? ಈ ನೋಡಿ, PQ ಕೋನ ಆಪೋಸಿಟ್ ಇದೆ. ಹಂಗಾಗಿ PQ is equal to ಒಂದನೇ ಕೋನಕ್ಕೆ ಆಪೋಸಿಟ್ ಆಗಿರೋ ಬಾಹು ಯಾವುದು? PR. So ಹಂಗಾಗಿ PR. ಕಾರಣ ಏನು? ಕಾರಣ ಬರೆಯೋಣ, ಸಮಕೋನದ ಅಭಿಮುಖ ಬಾಹುಗಳು, ಸಮಕೋನದ ಅಭಿಮುಖ ಬಾಹುಗಳು. ಸೊ ಇದನ್ನು ಸಮೀಕರಣ 1 ಅಂತ ಕರ್ಕೊಳ್ಳೋಣ, ಸಮೀಕರಣ 1 ಅಂತ ಕರ್ಕೊಳ್ಳೋಣ. ಈಗ ನಾವೇನು ಸಾಧನೆ ಮಾಡಬೇಕು? ಈ ಎರಡೂ ತ್ರಿಭುಜಗಳು ಸಮರೂಪಿ ಅಂತ ಸಾಧನೆ ಮಾಡಬೇಕಲ್ಲ. ಈಗ ಎರಡು ಆ ತ್ರಿಭುಜಗಳನ್ನು ತೆಗೆದುಕೊಳ್ಳೋಣ. ನೋಡಿ, ತ್ರಿಭುಜ PQS ಮತ್ತು ತ್ರಿಭುಜ TQRನಲ್ಲಿ ಮೊದಲನೇದೇನಪ್ಪ ಅಂತಂದರೆ ನೋಡಿ ತ್ರಿಭುಜ PQS ಮತ್ತು ತ್ರಿಭುಜ QTRನಲ್ಲಿ ಇಲ್ಲಿ ದತ್ತಾಂಶ ಏನು ಕೊಟ್ಟಿದ್ದಾರೆ ನೋಡಿ, QR by QS is equal to QT by PR ಅಂತ ಕೊಟ್ಟಿದ್ದಾರೆ. ಬಟ್ ಇಲ್ಲಿ PR ಅನ್ನೋದು ಎಲ್ಲೂ ಬರೋದೇ ಇಲ್ಲ. ನೀವು ಕೇಳ್ಬೋದು, ಇಲ್ಲಿ PR ಅನ್ನೋದು ಎಲ್ಲಿ ಬರುತ್ತೆ, ಈ ಎರಡು ತ್ರಿಭುಜದಲ್ಲಿ ಎಲ್ಲೂ ಬರೋದಿಲ್ಲ ಅಂತ. ಆದರೆ ಇಲ್ಲಿದೆ ನೋಡಿ. ಈಗ ನೆಕ್ಸ್ಟು ಸರಿಯಾಗಿ ನೋಡಿ, QR by QS is equal to QT by ಈ PR ಜಾಗದಲ್ಲಿ ನೋಡಿ, PR ಜಾಗದಲ್ಲಿ ಏನು ಹಾಕ್ಬೇಕು ನೋಡಿ, PR ಜಾಗದಲ್ಲಿ ಏನಿದೆ PQ ಅಂತ ಇದೆ. ಸೊ ಹಂಗಾಗಿ PQ ಅನ್ನು ಹಾಕ್ಬಿಡ್ತೀನಿ ನಾನು. QP ಅಥವಾ PQ ಯಾವುದಾದ್ರೂ ಹಾಕ್ಬೋದು. ಕಾರಣ ಏನು ಅಂತಂದರೆ, ಕಾರಣ ಒಂದರ ಪ್ರಕಾರ, ಒಂದರಿಂದ, ಕಾರಣ ಏನು ಒಂದರಿಂದ ಅಂತ. ಸೊ ಇದು ಒಂದು ನಿಯಮವನ್ನು ಸಾಧನೆ ಮಾಡ್ದಂಗೆ ಆಯ್ತು ನಾನು. ನೆಕ್ಸ್ಟ್ ನೋಡಿ, ಈ PQS ನೋಡಿ, ಇದು PQ ಮತ್ತು S ಈ ಚಿಕ್ಕ ತ್ರಿಭುಜ, ಹೌದಾ? ಇದರಲ್ಲಿ ಏನು ಬರುತ್ತೆ ಹೇಳಿ, ಈ ಕ್ಯೂ ಕೋನ ಬರುತ್ತೆ ನೋಡಿ, ಕ್ಯೂ ಕೋನ. ನೆಕ್ಸ್ಟ್ TQR ಈ ದೊಡ್ಡ ತ್ರಿಭುಜದಲ್ಲಿ ನೋಡಿ, ಈ ದೊಡ್ಡ ತ್ರಿಭುಜದಲ್ಲೂ ಸಹ ಏನು ಬರುತ್ತೆ, ಈ ಕ್ಯೂ ಬರುತ್ತೆ. ಅಂದರೆ ಎರಡರಲ್ಲೂ ಕ್ಯೂ ಕಾಮನ್ ಇದೆ, ಹಾಗಾಗಿ Q is equal to Q ಅಂತ ಬರಿಬೋದು. ಕಾರಣ ಏನು, ಅದು ಎರಡರಲ್ಲೂ ಇರೋದ್ರಿಂದ ಸಾಮಾನ್ಯ ಕೋನ, ಸಾಮಾನ್ಯ ಅಂತ ಬರೆದ್ಬಿಟ್ರೆ ಸಾಕು ನಾವು. ಸೊ ಹಾಗಾಗಿ ನೋಡಿ, ಇಲ್ಲಿ ಒಂದು ಕ್ಯೂ ಕೋನ, ಹೌದಾ? ಆಮೇಲೆ ಆ ಕ್ಯೂ ಕೋನಕ್ಕೆ ಸಂಬಂಧಪಟ್ಟಂಥ ಎರಡು ಬಾಹುಗಳು ಎಲ್ಲಿದೆ, ಈ ಕಡೆ ಬಾಹು ಯಾವುದು ನೋಡಿ, ಇಲ್ಲಿ QR ನೋಡಿ, ಇದು ಈ ಕಡೆ ಕೆಳಗಿರ್ತಕ್ಕಂಥದ್ದು, ಈ ಕಡೆ QR, ಹೌದಾ? ಆಮೇಲೆ ಇನ್ನೊಂದು QS ಇಲ್ಲಿ. ನೆಕ್ಸ್ಟ್ ಈ ಕಡೆ ಪಕ್ಕದ್ದು ಇನ್ನೊಂದು QT ನೋಡಿ, ಇದು QT ದೊಡ್ಡ ಬಾಹು, ಆಮೇಲೆ ಇನ್ನೊಂದು ಚಿಕ್ಕ ಬಾಹು PQ ಅಥವಾ QP ಅನ್ನೋದು. ಸೊ ಹಾಗಾಗಿ ನಾವೇನಂತ ಬರಿಬೋದು, ಸೊ there for Tribhuja PQS ಸಮರೂಪಿ Tribhuja TQR. ಯಾವ ನಿಯಮ, ಯಾವ ನಿರ್ಧಾರಕ ನಿಯಮ ಅಂತಂದರೆ ನೋಡಿ, ಇಲ್ಲಿ ಎರಡು ಬಾಹುಗಳು, ಹೌದಾ? ಈ ಕಡೆ ಮತ್ತು ಈ ಕಡೆ ಎರಡು ಬಾಹುಗಳು ಸಮ ಇದ್ದಾವೆ ಅಂತ ಹೇಳಿದ್ವಿ, ಮತ್ತು ಒಂದು ಕೋನ. ಹಾಗಾಗಿ ನಾವು ಇದನ್ನು ಏನು ಹೇಳ್ಬೋದು, ಸೈಡ್ ಆ್ಯಂಗಲ್ ಸೈಡ್ ಅಥವಾ ಬಾಕೋಬ ಅಂತ ಕರಿಬೋದು. ಬಾಕೋಬ ಸಮರೂಪಿ ನಿರ್ಧಾರಕ ಗುಣ. ಸೊ ಇಲ್ಲಿಗೆ ನಾವು ಈ ಸಾಧನೆ ಮಾಡ್ದಂಗೆ ಆಗತ್ತೆ.